ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ಸೇವಿಗೆ ಬಾತನ್ನು ಮಾಡ್ತಾಯಿದ್ದೀನಿ. ಸೇವಿ ಬಾತು, ಆಮೇಲೆ ಸೇವಿಗೆ ಉಸಿಲಿ ಅಂತ ಹೇಳ್ತಾರೆ, ಯಾವುದು ಬೇಕಾದ್ರೂ ಹೇಳ್ಬೋದು. ನೋಡಿ, ನಾನು ಸೇವಿಗೆಯನ್ನು ತೊಗೊಂಡಿದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೊಳ್ತೀನಿ. ಎಷ್ಟು ಜನ ಇದ್ದಾರೆ ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೊಳ್ತೀನಿ. ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ಬೀನ್ಸ್, ಕ್ಯಾರೆಟ್ ತೊಗೊಂಡಿದ್ದೀನಿ, ಈರುಳ್ಳಿ, ಜೀರಾ, ಒಗ್ಗರಣೆಗೆ ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ, ಕೋ ಸಾರಿ ಬೇವು ಸೊಪ್ಪು, ಕರಿಬೇವು ಸೊಪ್ಪು, ಆಮೇಲೆ ಸಾಸಿವೆ ತೊಗೊಂಡಿದ್ದೀನಿ. ಆಮೇಲೆ ಎಣ್ಣೆ ಬೇಕು, ಆಮೇಲೆ ಎಣ್ಣೆ ಇಲ್ಲದ್ರೆ ತುಪ್ಪ. ಆಮೇಲೆ ಮೊದಲಿಗೆ ಇದನ್ನು ಬೇಯೋ ನೀರು ಹಾಕಿ ಈ ತರಕಾರಿಯನ್ನು ಬೇಯೋಕ್ಕಿಡುವ. ಯಾವುದು ತರಕಾರಿ ಕೂಡ ಹಾಕ್ಬೋದು, ಏನು ಚಿಂತೆ ಇಲ್ಲ. ಆಮೇಲೆ ಇದನ್ನು ಫ್ರೈ ಮಾಡಿ ಅದೇ ನೀರಿಗೆ ಹಾಕಿ ಬೇಯಿಸಬೇಕು. ನೀರಿಟ್ಟಿದ್ದೀನಿ ತರಕಾರಿ ಬೇಯಿಸೋಕ್ಕೆ ಮತ್ತು ಇದು ಸೇವಿಗೆಯನ್ನು ಬೇಯಿಸಲಿಕ್ಕೆ ಉಂಟು. ಅದಕ್ಕೋಸ್ಕರ ಆಯಿಲ್ ಹಾಕ್ಕೊಂಡು ಒಂದು ಬಾಣಲೆಗೆ ನಾನೊಂದು ಕಾಲು ಕೆ ಜಿಯಷ್ಟು ಸೇವಿಗೆಯನ್ನು ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಸ್ಲೋ ಮಾಡಿ ಇದನ್ನು ಫ್ರೈ ಮಾಡಿ ತೆಗಿಬೇಕು. ಚೆನ್ನಾಗಿ ಫ್ರೈ ಆಗಬೇಕಿದು. ಫ್ರೈ ಮಾಡಿ ತೆಗೆಯುವುದನ್ನು ನನಗೆ ಒಂದು ಕಾಲು ಕೆ ಜಿಯಷ್ಟು, ಒಂದು ಮೂರು ಜನ ತಿನ್ನುವಷ್ಟು ಮಾಡಿದ್ದೀನಿ ನಾನು. ಮೂರು ನಾಲ್ಕು ಜನ ತಿನ್ಬೋದು, ನಿಮಗೆ ಎಷ್ಟು ಬೇಕು ಅಷ್ಟು. ನೋಡಿ, ಇದು ಫ್ರೈ ಆಯಿತು, ಸಾಕು. ಇನ್ನು ನೀರು ಕುದಿ ಬರ್ತಾ ಉಂಟು. ಇದಕ್ಕೆ ನಾನು ತರಕಾರಿಯನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಉಪ್ಪು ಹಾಕು ಉಪ್ಪು ಹಾಕ್ತಾಯಿದ್ದೀನಿ. ತರಕಾರಿ ಬೆಂತ ಉಂಟು. ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ. ಅದು ಬಿಡಿ ಬಿಡಿ ಬರಲಿ ಅಂತ ಒಂದು ಅಂತ ಒಂದು ಸೇವಿಗೆ ಅಂಟುವುದಿಲ್ಲ ಒಂದಕ್ಕೊಂದು. ಅದಕ್ಕೆ ಸ್ವಲ್ಪ ತರಕಾರಿ ಬೇಯಲಿ. ಈಗ ಸೇವಿಗೆಯನ್ನು ಹಾಕ್ತಾಯಿದ್ದೀನಿ ನಾನು. ಇದು ಎರಡರೊಟ್ಟಿಗೆ ಬೇಯಲಿದು, ಸ್ವಲ್ಪ ಹೊತ್ತಲ್ಲಿ ಬೇಯುತ್ತೆ. ಒಗ್ಗರಣೆಗೆ ಒಂದು ಮೂರು ನಾಲ್ಕು ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ. ಸಾಸಿವೆ, ಜೀರಾ, ಕಾಯಿ ಮೆಣಸು, ಕರಿಬೇವು ಸೊಪ್ಪು, ಈರುಳ್ಳಿ ಫ್ರೈ ಮಾಡುವುದು. ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಫ್ರೈ ಆಗ್ತಾ ಬಂತು, ಒಗ್ಗರಣೆ ಫ್ರೈ ಆಗ್ತಾ ಬಂತು. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪೌಡರ್, ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿರಿಯಾನಿ ಮಸಾಲ ಟೇಸ್ಟ್ ಆಗುತ್ತೆ ಅದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ತೆಂಗಿನ ತುರಿಯನ್ನು ಕೂಡ ಈಗಲೇ ಹಾಕ್ತಾಯಿದ್ದೀನಿ ನಾನು. ಕೂಡ ಇದರಲ್ಲಿ ಮಿಕ್ಸ್ ಆಗಲಿ.
ಒಂದು ಎರಡು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ ನಾನು. ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಸ್ವಲ್ಪ ಸಿಹಿ ಸಿಹಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಎಲ್ಲವನ್ನು ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಆಗಲಿದು. ಸೇವಿಗೆಯನ್ನು ಹಾಕ್ತಾಯಿದ್ದೀನಿ ನಾನು. ಒಗ್ಗರಣೆ ರೆಡಿ ಆಯಿತು. ಅದಕ್ಕೆ ಹಾಕಿ ಮಿಕ್ಸ್ ಮಾಡುವ. ಇನ್ನು ಸೇವಿಗೆಯನ್ನು ಹಾಕಿದ್ದೀನಿ, ಇನ್ನು ಮಿಕ್ಸ್ ಮಾಡಿದ್ರೆ ಆಯಿತು. ಇನ್ನು ಚೆಂದ ಮಾಡಿ ಮಿಕ್ಸ್ ಮಾಡುವ. ನೋಡಿ, ಸೇವಿಗೆ ಬಾತ್ ರೆಡಿ ಆಯಿತು. ಇನ್ನೊಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಸೇವಿಗೆ ಬಾತ್ ರೆಡಿ ಆಯಿತು. ಇನ್ನೊಂದು ಪ್ಲೇಟಿಗೆ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ನಮ್ಮ ಸೇವಿಗೆ ಬಾತ್ ರೆಡಿ ಆಯಿತು. ಮೇಲೆ ಸ್ವಲ್ಪ ಗೋಡಂಬಿಯನ್ನು ಫ್ರೈ ಮಾಡಿಟ್ಟಿದ್ದೀನಿ, ಇದನ್ನು ಹಾಕುವ. ಸ್ವಲ್ಪ ಆನಿಯನನ್ನು ಫ್ರೈ ಮಾಡಿಟ್ಟಿದ್ದೀನಿ, ಇದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಕೂಡ. ಸೇವಿಗೆ ಉಸ್ಲಿ ಅಂತಲೂ ಹೇಳ್ಬೋದು, ಬಾತ್ ಸೇವಿಗೆ ಬಾತ್ ಅಂತಲೂ ಹೇಳ್ಬೋದು. ತಿನ್ನೋಕೆ ಮಾತ್ರ ಸೂಪರಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡಿಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.